ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಫ್ರೆಂಡ್ಸ್, ಇವಾಗ ನೋಡ್ರಿ, ನಾವು ನಾಗರ ಪಂಚಮಿ ಸಂಬಂಧ ಊರಿಗೆ ಹೊಂಟೀವಿ ನೋಡ್ರಿ ಫ್ರೆಂಡ್ಸ್. ಇದು ಸ್ಯಾಟರ್ಡೇ ವ್ಲಾಗ್. ಅಲ್ಲಿ ಊರಿಗೆ ಹೋಗಿದ್ರ ಸಂಬಂಧ ನಾನು ವಿಡಿಯೋ ಹಾಕೋದಾಗಿಲ್ಲ. ಅದ್ರಾಗೆ ರಿಚಾರ್ಜ್ ಒಂದು ಇದ್ದಿದ್ದಿಲ್ಲ ಮೊಬೈಲ್ದಾಗ. ಈಗ ಹಾಕತ್ತೀನಿ ಫ್ರೆಂಡ್ಸ್. ಎಲ್ರಿಗೂ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಯಾರೆಲ್ಲ ನಮ್ಮ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡತ್ತೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಸಪೋರ್ಟ್ ಬೇಕ್ರಿ ಫ್ರೆಂಡ್ಸ್. ಕಷ್ಟಪಟ್ಟು ಮಾಡತ್ತೀವಿ ಕಾಲೇಜಿಂದ ಬಂದು. ಇವತ್ತು ಸ್ಯಾಟರ್ಡೇ ಐತಂತೇಳಿ ಎಡಿಟ್ ಮಾಡಿ ಹಾಕತ್ತೀನಿ, ಡೈಲಿ ಮಾಡೋದಾಗ್ತಿದ್ದಿಲ್ಲ. ಇವಾಗ ನೋಡಿರಿ ಫ್ರೆಂಡ್ಸ್, ನಾವಿಲ್ಲಿ ಊರಿಗೆ ಹೊಂಟೀವಿ ನೋಡ್ರಿ. ಇದು ಇಲ್ಲಿ ಮಾರ್ಕೆಟ್ದಾಗ ನೋಡ್ರಿ ನಾವು ಊರಿಗೆ ಹೋಗತ್ತಾಗ. ಆಮೇಲೆ ಬಸ್ ಹಿಡ್ಕೊಂಡು ನಾವು ನಮ್ಮ ಊರಿಗೆ ಹೊಂಟಿವಿ. ಅಲ್ಲಿ ಬಸ್ ಸ್ಟ್ಯಾಂಡ್ದಾಗೆಲ್ಲ ಫುಲ್ ಭಾಳ ಜನ ಇದ್ದರು, ಗದ್ದಲ ಇತ್ತಂಥೇಳಿ.
ಇವನ್ ನೋಡ್ರಿ ಒಂದು ದಿಮಾಕ್.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾವು ಜಸ್ಟ್ ಬರೀ 5 ನಿಮಿಷ ಲೇಟ್ ಮಾಡಿದ್ದಕ್ಕೆ ನಮ್ದು ಐದರ ಬಸ್ ಹೋಗೈತಿ. ಇಲ್ಲಿನ ಸಿಂದಗಿ ಬಸ್ ಸ್ಟ್ಯಾಂಡ್ದಾಗ ಅದೀವಿ ನಾವು. ಆಮೇಲೆ ಮುಕ್ಕಂ ಬಸ್ ಅಂದ್ರೆ 8 ಹೋಗಿ ಮುಟ್ಟೋ ಬಸ್ ಸಿಕ್ತು. ಅದೇ ಬಸ್ಸಿಗೆ ಕುಂತು ಹೊಂಟೀವಿ ನೋಡ್ರಿ. ಫುಲ್ ಹೋಗತ್ತಾಗಂತೂ ಕ್ಲೈಮೇಟ್ ಫುಲ್ ಕೋಲ್ಡ್ ಇತ್ತು, ತಣ್ಣಗೆ ಗಾಳಿ ಬೀಸಾತಿತ್ತು. ಅದ್ರಾಗೆ ಕಿಟಕಿ ಸೈಡ್ ಕುಂತಿದ್ದೆ ನಾನು ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ನಾನು ನಮ್ಮ ಅಣ್ಣ ಕುಂತೀವಿ ನೋಡ್ರಿ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಫ್ರೆಂಡ್ಸ್, ನಾವು ಇವಾಗ ಊರಿಗೆ ಬಂದೇವು ನೋಡ್ರಿ. ಇದು ನಿನ್ನೆ ರಾತ್ರಿ ವಿಡಿಯೋ ಅಷ್ಟೇ ಸ್ವಲ್ಪ ಮಾಡೀನಿ. ಇದು ಮುಂಜಾನೆ ವಿಡಿಯೋ ನೋಡ್ರಿ. ಇಲ್ಲೆಲ್ಲ ನೀರು ತುಂಬ ನಡ್ದೈತೆ ನೋಡ್ರಿ ನಮ್ಮ ಮನೆ ಬಳಿ. ಇಲ್ಲಿ ಟಿವಿ. ನಾ ಫ್ರೆಂಡ್ಸ್, ಇಲ್ಲಿ ಹಬ್ಬದ ಸಂಬಂಧ ಬಂದೀನಿ ನೋಡ್ರಿ. ಹಬ್ಬದ ದಿನ ಏನೇನು ಮಾಡ್ತೇವಂತ ವಿಡಿಯೋ ಹಾಕ್ತೇನಂತ, ಎಲ್ಲರೂ ವೇಟ್ ಮಾಡಿರಿ ಫ್ರೆಂಡ್ಸ್, ಹಾಕಿ ಹಾಕ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನೋಡ್ರಿ, ನಾವು ಜಳಕ ಅದು ಮಾಡಿ ಇವಾಗ ರೆಡಿಯಾಗಿವಿ ನೋಡ್ರಿ. ನಾಷ್ಟ ಅದು ಎಲ್ಲ ಮಾಡಿದ್ವಿ. ಸದ್ ನಾವು ಕಾರ್ಚಿಕಾಯಿ ಮಾಡ್ಬೇಕಂತ ಮಾಡತ್ತೀವಿ. ಕಾರ್ಚಿಕಾಯಿ ಆಮೇಲೆ ಮಾಡುವಂತೆ. ಸದ್ ನಾವು ಸಾಂಬಾರು ಮತ್ತು ಕೊಬ್ಬರಿ ಹೆಚ್ಚೋದು ಮಾಡೋಣ ಬರ್ರಿ.
ನಮ್ಮ ಅಕ್ಕ ರೀಕಿ. ಆಮೇಲೆ ನೋಡಿರಿ ಫ್ರೆಂಡ್ಸ್, ನಾವಿಲ್ಲಿ ಕರ್ಜಿಕಾಯಿ ಮಾಡತ್ತೀವಿ ನೋಡ್ರಿ ಇಲ್ಲಿ. ಯಾರ್ಯಾರ ಮನ್ಯಾಗ ಹಿಂಗೆ ಮಾಡ್ತಾರೆ ಕಮೆಂಟ್ ಹಾಕ್ರಿ. ಏನು ಒಮ್ಮಲಿಗೆ ಕರ್ಜಿಕಾಯಿ ಮಾಡೋದೇ ಹಾಕ್ಯಾಳ ಅನ್ಬೇಡ್ರಿ, ಮತ್ತು ವಿಡಿಯೋ ಮಾಡೋದಾಗಿಲ್ಲ. ಅರ್ಜೆಂಟ್ ಅರ್ಜೆಂಟ್ದಾಗ ನನಗೂ ಆಮೇಲೆ ನೆನಪಾಗೈತೆ ವಿಡಿಯೋ ಮಾಡ್ಬೇಕಂತೇಳಿ. ಇಲ್ಲಿ ಮನ್ಯಾಗಿದ್ದೆ ಅಂದ್ರೆ ನೆನ್ಪು ಬರ್ತಿತ್ತು ನನಗೂ ಮಾಡ್ಬೇಕಂತೇಳಿ. ಅಲ್ಲಿ ಊರಿಗೆ ಹೋದ್ಮ್ಯಾಗೆಲ್ಲ ಅವ್ರ ಜೊತೆ ಕುಂದ್ರದಾಗ್ಯದ, ನಂದು ವಿಡಿಯೋನೇ ಮಾಡೋದಾಗಿಲ್ಲ. ನೋಡ್ರಿ, ಹಂಗೆ ಟಿವಿ ನೋಡ್ಕೋತ ಇಲ್ಲೇ ಮಾಡ್ಕೋತ ಕೂತೀವಿ ನೋಡ್ರಿ ನಾವು. ನಾನು ಅವಾಗೇ ಹಾಕ್ಬೇಕಂತೇಳಿ ಮಾಡಿದ್ದೆ ವಿಡಿಯೋ, ಆದ್ರೆ ಏನು ಮಾಡಬೇಕು, ನೆಟ್ ರೀಚಾರ್ಜ್ ಒಂದು ಇದ್ದಿದ್ದಿಲ್ಲ ನನ್ನ ಫೋನ್ದಾಗ, ಹಾಕೋದಾಗಿಲ್ಲ. ನೋಡಿರಿ, ಆಲ್ರೆಡಿ ಒಂದು ಮರ ಮಾಡಿಟ್ಟಿವಿ ನಾವು ಕರ್ಜಿಕಾಯಿ. ಸರ್ ನೋಡಿರಿ ಫ್ರೆಂಡ್ಸ್, ನಾವಿಲ್ಲಿ ಬೇಸನ್ ಉಂಡೆ ಮಾಡ್ಬೇಕಂತೇಳಿ ಸಕ್ರೆ ಪುಡಿ ಸೋಸ್ಕೊಳತ್ತೀವಿ ನೋಡಿರಿ. ಸಕ್ರೆ ಪುಡಿ ಸೋಸ್ಕೊಂಡು ಆಮೇಲೆ ಅದಕ್ಕೆ ಕಡ್ಲೆ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ತೀವಿ ನೋಡಿರಿ. ಹೆಂಗೆ ಮಾಡ್ತೀವಂತ ತೋರಿಸ್ತೀವಂತ ಬರ್ರಿ. ಸೊ ಫ್ರೆಂಡ್ಸ್, ಇದು ಕಡ್ಲೆ ಹಿಟ್ಟಿಗೆ ತುಪ್ಪ ಹಾಕತ್ತೀವಿ ನೋಡ್ರಿ. ಇದು ಕಡ್ಲೆ ಹಿಟ್ಟು ಮನ್ಯಾಗೆ ಮಾಡಿದ್ದು. ಕಡ್ಲೆ ಬೇಳೆ ಬೀಸೋದು ಹುರಿದು ಅವಕ್ಕೆ ಬೀಸ್ಕೊಂಡು ಬಂದು ಮಾಡಿದ್ದು ಹಿಟ್ಟಿದು, ಅಂಗಡ್ಯಾಗಿನ ತಂದಿದ್ದು ಹಿಟ್ಟಲ್ಲ ನೋಡಿರಿ. ಅದಕ್ಕೆ ತುಪ್ಪ ಹಾಕಿ ಇವಾಗ ನಾವು ಗ್ಯಾಸ್ ಆನ್ ಮಾಡಿ ಹುರಿಯಾತ್ತೀವಿ ನೋಡಿರಿ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಳತ್ತೀವಿ ನೋಡ್ರಿ ಇಲ್ಲಿ. ಇದು ಕಡ್ಲೆ ಹಿಟ್ಟಿಗೆ ತುಪ್ಪ ಎಷ್ಟು ಮಿಕ್ಸ್ ಮಾಡ್ಬೇಕಂದ್ರೆ ಅದು ಹಿಂಗೆ ಒಳಗೆ ಗಂಟು ಗಂಟು ಫಾರ್ಮ್ ಆಗ್ಬೇಕು ನೋಡಿರಿ. ಯಾಕಂದ್ರೆ ಹಿಂಗೆ ಉಂಡೆ ಕಟ್ಟಬೇಕಾದ್ರೆ ಇದು ಆಗ್ತಾವೆ, ಒಂದು ಹಿಟ್ಟು ಗುಂಡಿ ಟೈಪ್ ಆಗ್ತೈತಿ. ಅಲ್ಲಿ ತನಕ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ನೋಡಿರಿ, ನಾವು ಆಕಳೇನು ಸೋಸ್ಕೊಂಡಿದ್ವಲ್ಲ, ಅದು ಸಕ್ಕರೆ ಪುಡಿ ಆ್ಯಡ್ ಮಾಡತ್ತೀವಿ ನೋಡ್ರಿ ಇಲ್ಲಿ.
ಇದಕ್ಕೆಲ್ಲ ನೀವು ಡ್ರೈ ಫ್ರೂಟ್ಸ್ನು ಆ್ಯಡ್ ಮಾಡ್ಕೋಬೋದು, ಬಟ್ ನಾ ಇಲ್ಲಿ ಮಾಡ್ಕೊಂಡಿದ್ದಿದ್ದಿಲ್ಲ.
ಆಮೇಲೆ ಇದಕ್ಕೆ ಏಲಕ್ಕಿ ಅದು ಎಲ್ಲ ಕುಟ್ಟಿ ಹಾಕಬೇಕು.
ಸೊ ಫ್ರೆಂಡ್ಸ್ ನೋಡ್ರಿ, ನಾ ಇಲ್ಲಿ ಏಲಕ್ಕಿ ಕುಟ್ಟು ಕೊಡತ್ತೆ. ಇದು ಏಲಕ್ಕಿ ಏನೋ ಸ್ವಲ್ಪ ದಪ್ಪ ಐತೆ ಅಂಥೇಳಿ ಅಂದರು ದೊಡ್ಡಮ್ಮ, ಮತ್ತು ನಾವು ಹಾಕಿ ಕುಟ್ಟಾತೀವಿ ನೋಡ್ರಿ. ಇನ್ನೊಂದು ಸ್ವಲ್ಪ ಏಲಕ್ಕಿನೂ ಹಾಕ್ಬೇಕಂಥೇಳಿ ಮಾಡಿ ಇನ್ನೊಂದಿಷ್ಟು ತೊಗೊಂಡಿವಿ ನೋಡ್ರಿ ಇಲ್ಲಿ. ಆಮೇಲೆ ಇನ್ನೊಂದಿಷ್ಟು ಸೊಪ್ಪು ತೆಗೆದು ಮತ್ತು ಏಲಕ್ಕಿ ಹಾಕಿ ಕುಟ್ಟಾತೀವಿ ನೋಡ್ರಿ ಇಲ್ಲಿ. ಏಲಕ್ಕಿ ಎಷ್ಟು ಸಣ್ಣ ಕುಟ್ತೀವಿ ಅಂದ್ರೆ ಬಾಯಾಗ ಅದು ಬರ್ತೈತಿಲ್ಲ ಅಂದ್ರೆ ಒಂದೇ ಕಡೆ ಒಮ್ಮೆಲೆಗೆ ಬಂದ್ಬಿಡ್ತದೆ. ಸೊ ನೋಡಿರಿ ಫ್ರೆಂಡ್ಸ್, ನಮ್ಮ ದೊಡ್ಡಮ್ಮ ನಮ್ಮ ಅಕ್ಕ ಇಲ್ಲಿ ಉಂಡೆ ಕಟ್ಟಾತ್ತಾರ ನೋಡ್ರಿ. ನಾನು ಎಷ್ಟು ಉಂಡೆ ಕಟ್ಬೇಕಂತೇಳಿ ಟ್ರೈ ಮಾಡಿದೆ, ಆದ್ರೆ ನಾನು ಕಟ್ಟೋಕ್ಕೆ ಬರತ್ತಿದ್ದಿಲ್ಲ. ಒಂದಲ್ಲ ಒಂದು ಕಡೆ ಶೇಪ್ ಕೆಡಾತಿತ್ತು, ಅದು ರೌಂಡೇ ಆಗತ್ತಿದ್ದಿದ್ದಿಲ್ಲ ಒಟ್ಟು. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮದು ಇವತ್ತಿನ ವ್ಲಾಗ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ಲೇಟ್ ಮಾಡಿ ಅಪ್ಲೋಡ್ ಮಾಡೀನಿ.
ಸೊ ಫ್ರೆಂಡ್ಸ್, ಇವಾಗ ನೋಡಿರಿ, ನಾವು ಆಲ್ರೆಡಿ ಬೇಸನ್ ಉಂಡೆ ಮಾಡೀವಿ ನೋಡ್ರಿ. ಬಾಯಾಗಿಟ್ರೆ ಹಂಗೆ ಕರಗಂಗೆ ಆಕತ್ತಾವ. ಬರ್ರಿ, ನಾವು ಹೊರಗೆ ಯಾರ್ಯಾರು ಏನೇನು ಮಾಡತ್ತಾರ ನೋಡೋಣ ಬರ್ರಿ. ಬೇಸನ್ ಉಂಡೆ ಬರ್ತೀನಿ ಬರ್ರಿ ಎಲ್ಲರೂ.